ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmi yojana ಹತ್ತೊಂಬತ್ತು ಹಾಗೂ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂಥ ಮಾಹಿತಿ ಇದೆ, ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದ ಮಾಹಿತಿ ಇದೆ. ಸೊ ಈ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೀವು ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹತ್ತೊಂಬತ್ತನೇ ಕಂತಿನ ಹಣ ಅಂದರೆ gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣ ಭಾನುವಾರದಿಂದ ಎಲ್ಲರ ಒಂದು ಖಾತೆಗಳಿಗೆ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಹದಿನೆಂಟನೇ ತಾರೀಕು ಎಲ್ಲರ ಒಂದು ಖಾತೆಗಳಿಗೆ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಎಲ್ಲರ ಖಾತೆಗಳಿಗೆ ಬಿಡುಗಡೆ ಆಗಿದೆಯಾ ಅಂತ ನೀವು ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗ್ತಾ ಇದೆ ಹಣ. ಆದರೆ ಎಲ್ಲ ಜಿಲ್ಲೆಗಳಲ್ಲಿ ಒಂದು ನೂರು ಪರ್ಸೆಂಟ್ ಜನಕ್ಕೂ ಇವಾಗ ಹಣ ಬಿಡುಗಡೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಎಲ್ರಿಗೂ ಹಣ ಬಿಡುಗಡೆ ಆಗಿಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಒಂದು ಐವತ್ತೈವತ್ತು ಪರ್ಸ್ ಪರ್ಸೆಂಟಷ್ಟು ಹಣ ಇವಾಗ ಬಿಡುಗಡೆ ಆಗ್ತಾ ಇದೆ. ಸೊ ನಮಗೆ ಸಿಕ್ಕಂಥ ಮಾಹಿತಿಗಳ ಪ್ರಕಾರ ಎಷ್ಟು ಜನಕ್ಕಪ್ಪ ಒಂದು ಈ ಒಂದು ಮೂರ್ನಾಲ್ಕು ದಿವಸದಲ್ಲಿ ಬಿಡುಗಡೆ ಆಗಿದೆ ಅಂದರೆ ಕೇವಲ ಅರ್ ಅರವತ್ತು ಪರ್ಸೆಂಟಿಂದ ಅರವತ್ತೈದು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಹಣ ಇವಾಗ ಬಿಡುಗಡೆ ಆಗಿರೋದು. ಸೊ ಹಾಗಾಗಿ ಯಾರಿಗೆಲ್ಲ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ವೋ ಯಾರೂ ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಇವರು ಹಣವನ್ನು ಬಿಡುಗಡೆ ಮಾಡಿದಾಗ ಸ್ವಲ್ಪ ಸ್ವಲ್ಪ ಜನಕ್ಕೆ ಬಿಡುಗಡೆ ಮಾಡ್ತಾ ಬರ್ತಿದ್ದಾರೆ. ಅಂದರೆ ಒಂದೊಂದು ಜಿಲ್ಲೆಗೆ ಸ್ವಲ್ಪ ಜನಕ್ಕೆ ಹಾಕಿರ್ತಾರೆ, ನೆಕ್ಸ್ಟು ಒಂದು ಎರಡು ಮೂರು ಸರಿ ಇನ್ನೊಂದು ಸ್ವಲ್ಪ ಜನಕ್ಕೆ ಹಾಕ್ತಾರೆ. ಈ ರೀತಿಯಾಗಿ ನಿಮ್ಮ ಜಿಲ್ಲೆಯಲ್ಲಿ ಬೇರೆಯವ್ರಿಗೆ ಬಂದಿದ್ದು ನಿಮಗೇನಾದ್ರು ಬಂದಿಲ್ಲ ಅಂದರೆ ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನು ಅರವತ್ತೈದರಿಂದ ಅರವತ್ತು ಪರ್ಸೆಂಟಷ್ಟು ಜನಕ್ಕೆ ಮಾತ್ರನೇ ಹಣ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಇನ್ನು ಮೂರ್ನಾಲ್ಕು ದಿವಸಗಳಲ್ಲೇ ಹಣ ಬಿಡುಗಡೆ ಆಗೇ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಹಾಗೆ ಕೆಲವರು ಕೇಳ್ತಾ ಇದ್ರಿ, ಬಹಳಷ್ಟು ಜನ ಕನ್ಫ್ಯೂಷನು ಮಾಡ್ಕೊಂಡಿದ್ದಾರೆ. ನಮಗೆ ಒಟ್ಟಿಗೆ ಅಂದರೆ ಒಂದು ದಿನ ಎರಡು ಸಾವಿರ ಬಂತು, ನೆಕ್ಸ್ಟ್ ಎರಡು ದಿವಸದಲ್ಲಿ ಎರಡು ಸಾವಿರ ಬಂದುಬಿಡ್ತು, ಅಂದರೆ ಹತ್ತೊಂಬತ್ತು ಇಪ್ಪತ್ತು ಎರಡನೇ ಕಂತು ಎರಡು ಕಂತು ಹಣನೂ ಬಿಡುಗಡೆ ಆಗೋಯ್ತು ನಮಗೆ ಅಂತ ಕೆಲವರು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೇನಪ್ಪ ಆಗಿರುತ್ತೆ ಅಂದರೆ ಹದಿನೆಂಟನೇ ಕಂತಿನ ಹಣ ನ ತೊಂಬತ್ತು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಬಿಡುಗಡೆ ಆಗಿದ್ದು, ಇನ್ನು ಹತ್ತು ಪರ್ಸೆಂಟ್ ಅಷ್ಟು ಜನಗಳಿಗೆ ಹಣ ಬಿಡುಗಡೆ ಆಗಿರಲಿಲ್ಲ. ಸೊ ಅಂಥವರಿಗೆ ಏನಪ್ಪ ಆಗಿದೆ ಅಂದರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಎರಡು ಮೂರು ದಿವಸ ಅಂತರದಲ್ಲಿ ಹಣ ಬಿಡುಗಡೆ ಆಗಿದೆ. ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಮೂರು ದಿವಸ ಇನ್ನೂ ಎರಡು ಸಾವಿರ ಬಿಡುಗಡೆ ಆಗಿರುತ್ತೆ. ಸೊ ಅಂಥವರೆಲ್ಲ ಎಲ್ಲರಿಗೂ ಹೇಳ್ಕೊಂಡು ಅವ್ರು ಇನ್ನೊಂದಷ್ಟು ಕನ್ಫ್ಯೂಷನ್ನ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಒಂದು ಕ್ಲಾರಿಫೈ ಮಾಡೋದಾದರೆ ಇನ್ನೂ ಇಪ್ಪತ್ತನೇ ಕಂತಿನ ಹಣ ಯಾರಿಗೂ ಸಹ ಬಿಡುಗಡೆನೇ ಆಗಿಲ್ಲ. ಅಂದರೆ ಸರ್ಕಾರವೇ ಇನ್ನೂ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಮಾಡಿಲ್ಲ. ಏನಪ್ಪ ಅಂದರೆ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣವನ್ನು ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಪೆಂಡಿಂಗ್ ಇರೋರಿಗೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ, ಹಾಗೂ ಹತ್ತೊಂಬತ್ತನೇ ಕಂತಿನ ಹಣವನ್ನು ಎಲ್ಲರ ಒಂದು ಖಾತೆಗಳಿಗೆ ಇವಾಗ ಬಿಡುಗಡೆ ಆಗ್ತಾ ಇದೆ ಅಷ್ಟೇ. ಸೊ ಹಾಗಾಗಿ ಯಾವುದೇ ಒಂದು ಕನ್ಫ್ಯೂಷನ್ನ ಮಾಡ್ಕೊಬೇಡಿ. ಇನ್ನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಜನವರಿ ತಿಂಗಳ ಪೆಂಡಿಂಗ್ ಹಣ ಯಾರಿಗೆಲ್ಲ ಇನ್ನೂ ಒಂದು ಪೆ ಪೆಂಡಿಂಗ್ ಹಣ ಅಂದರೆ ಎಲ್ಲರಿಗೂ ಬಿಡುಗಡೆ ಆಗಬೇಕಾಗಿತ್ತು, ಇನ್ನೂ ಖಂಡಿತವಾಗ್ಲೂ ಅದು ಬಿಡುಗಡೆನೇ ಆಗಿಲ್ಲ. ಕಳೆದ ತಿಂಗಳು ಬಿಡುಗಡೆ ಮಾಡ್ತೀವಿ ಅಂದರೂ ಬಿಡುಗಡೆ ಮಾಡಲಿಲ್ಲ. ಈ ತಿಂಗಳು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಇವಾಗವರೆಗೂ ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಅದು ಕೂಡ ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಆ ಒಂದು ಪೆಂಡಿಂಗ್ ಹಣ ಕೂಡ ನಿಮಗೆ ಬರಬೇಕು. ಫೆಬ್ರವರಿಯಿಂದ ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರೋದಿಲ್ಲ, ಯಾಕಂದರೆ ಅದನ್ನು ಮಾರ್ಚ್ ತಿಂಗಳಲ್ಲಿ ನಿಮಗೆ ಹೆಚ್ಚುವರಿಯಾಗಿ ಐದು ಕೆ ಜಿ ಅಕ್ಕಿಯನ್ನೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಉಳಿದಿರೋದು ಜನವರಿ ತಿಂಗಳ ಒಂದು ಅಕ್ಕಿ ಹಣ ಮಾತ್ರ ಬರಬೇಕು. ಸೊ ಇದಿಷ್ಟು ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಹಾಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾಧ್ಯಮದ ಒಂದು ಪ್ರಶ್ನೆ ಕೇಳಿದ್ರು, ಪ್ರತಿ ತಿಂಗಳು ಯಾಕೆ ನೀವು ಗೃಹಲಕ್ಷ್ಮಿ ಹಣವನ್ನು ಕೊಡ್ತಾ ಇಲ್ಲ ಅಂತ ಕೇಳಿದಾಗ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟಿದ್ದಾರೆ. ಏನಪ್ಪ ಅಂದರೆ, ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿ ಹೇಳಿದ್ವಿ, ಮೂರು ತಿಂಗಳಿಗೆ ಒಂದು ಸಲ ನಾವು ಹಾಕ್ತೀವಿ, ನಮಗೆ ಹಣ ಎಲ್ಲ ನಮಗೆ ಸರ್ಕಾರದಿಂದ ಬಿಡುಗಡೆ ಆದಾಗ ನಾವು ಹಣವನ್ನು ಜನಗಳಿಗೆ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿಬಿಟ್ಟಿದ್ದಾರೆ. ಈಗ ಅದಕ್ಕೆ ಮೀಡಿಯಾದವರಾಗಿರ್ಬೋದು, ಪ್ರತಿ ಪಕ್ಷದವರಾಗಿರ್ಬೋದು, ಇವರ ಮೇಲೆ ಕಿಡಿಯನ್ನು ಕಾರ್ತಾ ಇದ್ದಾರೆ. ಸೊ ಆದರೆ ಪ್ರತಿ ತಿಂಗಳೂ ಕೂಡ ಅವ್ರಿಗೂ ಕೂಡ ಒಂದು ಕೆಲವೊಮ್ಮೆ ಆರ್ಥಿಕ ಇಲಾಖೆಗೆ ಹಣ ಬಿಡುಗಡೆ ಆಗಿಲ್ಲ ಅಂದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಸಹ ಹಣವನ್ನು ಅವರು ಡಿ ಬಿ ಟಿ ಮೂಲಕ ಪ್ರೋಸೆಸ್ ಮಾಡೋಕ್ಕಾಗಲ್ಲ. ಆದರೆ ಅವರು ಇದನ್ನು ಒಂದು ಸ್ವಲ್ಪ ಯೋಚನೆ ಮಾಡಿ ಹೇಳಬೇಕಾಗಿತ್ತು. ಯಾಕೆಂದರೆ ಎಲೆಕ್ಷನ್ ಟೈಮಲ್ಲಿ ಪ್ರತಿ ತಿಂಗಳು ನಾವು ಗೃಹಲಕ್ಷ್ಮಿ ಹಣನ ಕೊಡ್ತೀವಿ ಅಂದಿದ್ರು. ಆದರೆ ಇವಾಗ ಎರಡು ತಿಂಗಳಿಗೊಂದ್ಸಲ, ಮೂರು ತಿಂಗಳಿಗೊಂದ್ಸಲ ಕೊಡ್ತಾಯಿದ್ದಾರೆ ಕೊಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಕೊಡ್ತಾಯಿದ್ದಾರೆ, ಮಿಸ್ ಏನು ಮಾಡ್ತಾಯಿಲ್ಲ. ಸ್ವಲ್ಪ ಡಿಲೇ ಮಾಡಿದ್ರು ಅವರು ಖಂಡಿತವಾಗ್ಲೂ ಹಣವನ್ನು ಏನೋ ಹಾಕ್ತಾಯಿದ್ದಾರೆ, ಆದರೆ ಸ್ವಲ್ಪ ಲೇಟ್ ಮಾಡ್ತಿದ್ದಾರೆ. ಅದೊಂದನ್ನು ಸರಿ ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂಥ ನಿಮಗೆ ಯಾವುದೇ ಒಂದು ಡೈಲಿ ಅಪ್ಡೇಟ್ಸು, ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಅಪ್ಡೇಟ್ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.